ಕನಕಪುರ: ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಕ್ರೈಸ್ತ ಜಯಂತಿ ಪ್ರಯುಕ್ತ ಸಂತರೀತಮ್ಮನ ದೇವಾಲಯದಲ್ಲಿ ಆಧ್ಯಾತ್ಮಿಕ ಸಿದ್ಧತಾ ಧ್ಯಾನಕೂಟವನ್ನು ಏರ್ಪಡಿಸಲಾಗಿತ್ತು. ಗುರು ಆಂಥೋಣಿರಾಜ್ ಅವರು ಯೇಸುವಿನ ಪವಿತ್ರ ಹೃದಯ ಧಾರ್ಮಿಕ ಸಭೆ ನಡೆಸಿಕೊಟ್ಟರು. ಗುರು ಡೇವಿಡ್ ಕುಮಾರ್ ಅವರು ಎಲ್ಲರಿಗೂ ಕ್ರೈಸ್ತ ಜಯಂತಿಯ ಶುಭಾಶಯ ಕೋರಿದರು. ನೂರಾರು ಸಂಖ್ಯೆಯಲ್ಲಿ ಕ್ರೈಸ್ತ ಬಾಂಧವರು ಮತ್ತು ಎಲ್ಲ ಧರ್ಮದವರು ಭಾಗವಹಿಸಿ ಯೇಸುವಿನ ದರ್ಶನ ಪಡೆದರು.
ಸರ್ವರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಇದು ವಿಶ್ವದಾದ್ಯಂತ ಕ್ರಿಸ್ತನ ಜನನದ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ವಿಶೇಷವಾಗಿ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆಯವರೆಗೂ ಆರಾಧನೆ ಮತ್ತು ಪೂಜಾ ವಿಧಿಗಳನ್ನು ನಡೆಸಲಾಯಿತು. ನೂರಾರು ಜನ ಭಾಗವಹಿಸಿ ಒಂದು ಆಧ್ಯಾತ್ಮಿಕ ಕಾರ್ಯದಲ್ಲಿ ಭಾಗವಹಿಸಿ ಪ್ರಾರ್ಥಿಸಿದರು. ಇಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಮತ್ತೊಂದು ಆರಾಧನೆ ವಿಧಿ, ಪೂಜೆ ಪುರಸ್ಕಾರಗಳು ನಡೆಯಿತು. ನೂರಾರು ಮಂದಿ ಭಾಗಿಯಾಗಿದ್ದರು. ಸರ್ವರಿಗೂ ಸಿಹಿ ತಿಂಡಿಗಳನ್ನ, ಕೇಕನ್ನ, ಕ್ರಿಸ್ಮಸ್ ಕೇಕನ್ನ ವಿತರಿಸಲಾಯಿತು. ಇಂದು ಸಂಜೆ ಬೆಳಗ್ಗೆಯಿಂದಲೂ ಸಂಜೆ ರಾತ್ರಿಯವರೆಗೂ ಸಾವಿರಾರು ಜನ ಇಲ್ಲಿ ಬಂದು ಇಲ್ಲಿ ನಿರ್ಮಿಸಿರುವಂತಹ ಭವ್ಯವಾದಂತಹ ಗೋದಲಿಯನ್ನ, ಬಾಲಯೇಸುವಿನ ಪ್ರತಿಮೆಯನ್ನ ಅವರು ವೀಕ್ಷಿಸಿ ಮೇಣದ ಬತ್ತಿಗಳನ್ನ ಹೊತ್ತಿಸಿ ಸಾವಿರಾರು ಮಂದಿ ಇಲ್ಲಿ ಕ್ರಿಸ್ತನ ಬಳಿ ಪ್ರಾರ್ಥಿಸ್ತಾ ಇದ್ದಾರೆ. ವಿವಿಧ ಉದ್ದೇಶಗಳಿಗಾಗಿ, ನಾನಾ ಕುಟುಂಬಗಳ ಸಮಸ್ಯೆಗಳಿಗಾಗಿ, ಪರಿಹಾರಗಳಿಗಾಗಿ ಅವರು ಬಾಲ ಯೇಸುವಿನಲ್ಲಿ, ಕ್ರಿಸ್ತನಲ್ಲಿ ಅವರು ಮೊರೆ ಇಡ್ತಾ ಇದ್ದಾರೆ. ಇದು ವಿಶೇಷವಾಗಿ ಸಂತ ರೀತಮ್ಮನವರ ದೇವಾಲಯ ಕನಕಾಪುರದಲ್ಲಿ ಇಷ್ಟು ಭವ್ಯವಾಗಿ ವಿಜೃಂಭಣೆಯಿಂದ ನಾವು ಕ್ರಿಸ್ತ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಸಕಲ ಕನಕಪುರದ ಸಮಸ್ತ ಜನರು ಇಲ್ಲಿ ಈ ಒಂದು ಆಧ್ಯಾತ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ಈ ಒಂದು ಹಬ್ಬಕ್ಕೆ ಇನ್ನಷ್ಟು ಮೆರುಗನ್ನ ನೀಡಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ತ ಜಯಂತಿಯ ಶುಭಾಶಯಗಳು. Wish you all happy Christmas.
ಆಯ್ತು ಬಾ ಹೇಳು.